ಇನ್ನು ಮದ್ಯಪ್ರಿಯರಿಗೆ ಫುಡ್ ಡೆಲಿವರಿ ಆ್ಯಪ್ಗಳು ಕಿಕ್ಕೇರಿಸೋ ಸುದ್ದಿ ಕೊಡ್ತಾ ಇವೆ. Zomato, Swiggy ಸಂಸ್ಥೆಗಳು ಶೀಘ್ರದಲ್ಲಿ ಲಿಕ್ಕರ್ ಡೆಲಿವರಿ ಮಾಡೋಕೆ ಮುಂದಾಗಿವೆ ಅಂತೆ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಕರ್ನಾಟಕ, ದೆಹಲಿ, ಹರಿಯಾಣ, ಪಂಜಾಬ್, ತಮಿಳುನಾಡು, ಗೋವಾ, ಕೇರಳದಂಥ ರಾಜ್ಯಗಳಲ್ಲಿ ಈಗಾಗಲೇ ಪೈಲಟ್ ಪ್ರಾಜೆಕ್ಟ್ ಎಲ್ಲ ಶುರು ಮಾಡೋಕೆ ಫುಡ್ ಡೆಲಿವರಿ ಆ್ಯಪ್ಗಳು ತಯಾರಿ ಮಾಡ್ಕೊಂಡಿವೆ. ಇದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ ಮುಂದಿನ ನಿರ್ಧಾರವನ್ನ ಮಾಡ್ತಾರಂತೆ.
ಅಲ್ಲ, ಇವರು ಆ್ಯಪ್ ಅವ್ರು ಮಾಡ್ಕೊಂಬಿಡೋಕ್ಕಾಗಲ್ಲ, ಗೌರ್ಮೆಂಟ್ ಕೊಡಬೇಕಾಯ್ತು.
ಪರ್ಮಿಷನ್ ಸರ್ಕಾರ ಕೊಡೋದು.
ಎಕ್ಸೈಸ್ ಆ್ಯಕ್ಟಲ್ಲಿ ಬರುತ್ತೆ ಅದು.
ಹ್ಮ್ ಹ್ಮ್
ಸರ್ಕಾರ ಅನುಮತಿ ಕೊಡುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ.
ಓಕೆ,
ಅಲ್ರಪ್ಪ, ಅಕ್ಕಿ ಕೊಟ್ಟಾಯಿತು, ವಿಷ ಕೊಟ್ಟಾಯಿತು, ಮಾಂಸ ಆಯಿತು, ಎಲ್ಲನೂ ಆಗಿದೆ. ಈಗ ಇನ್ನದು ಗುಂಡೊಂದು ಏನು? ಗಾಂಧಿ ಕಂಡ ಕನಸನ್ನು ಕೊನೆ ಹಂತದಲ್ಲಾದರೂ ಈಡೇರಿಸೋದು ಬೇಡವೇ? ಕಡೆಗೆ ಮನೆ ಮನೆಗೆ ಮನೆ ಮನೆಗೆ ಗುಂಡು ಕೊಟ್ಟು ಬಿಡಿ.
ಹೌದು,
ಪ್ರತಿಯೊಬ್ರು ಕುಡಿಬೇಕು. ನಾನು ಕುಡ್ದಾಗೆಲ್ಲ ಅನ್ಸೋದು, ಈ ದೇಶದಲ್ಲಿ ಪ್ರತಿಯೊಬ್ರು ಕುಡ್ಕೊಂಡು ತೆಲಾಡ್ಕೊಂಡು ಆರಾಮಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಅವಾಗ ನೋ ಕೋಮುಗಲ್ಬೆ, ನೋ ರಾಜಕೀಯ, ನೋ ಅತ್ಯಾಚಾರ ಜಗಳ, ಎಲ್ಲ ಖುಷಿಯಾಗಿ ತೆಲಾಡ್ಕೊಂಡು ಉಳ್ಳಾಡ್ಕೊಂಡಿರೋರು. ಹೇಗಿರೋದು ಅವಾಗ ಈ ದೇಶ.
ಅಲ್ಲಿ ಅಮೆರಿಕದಲ್ಲಿ ಅದು ಗುಂಡು, ಇದು ಗುಂಡು.
ಇದು ಗುಂಡು,
ಹಾಕಳಿ ಹೇಳ್ತೀನಿ ಇಬ್ಬರು ಸೈಲೆಂಟಾಗಿ. ಬಟ್ ಆ ಲಿಕ್ಕರ್ ಲೈಸೆನ್ಸ್ ಇರೋರ್ ಪರಿಸ್ಥಿತಿ ಏನಾಗುತ್ತೆ ಚೆಕ್ ಮಾಡ್ಕೊಳ್ಳೋಕೆ ಅವ್ರು ಗಲಾಟೆ ಮಾಡ್ತಾರೆ ಗ್ಯಾರಂಟಿ.
ಎಸ್,
ನೀವು ಪ್ರತಿ ವರ್ಷ ಅವ್ರ ಲೈಸೆನ್ಸ್ ಫೀ ಜಾಸ್ತಿ ಮಾಡ್ತಾ ಇರೋದು, ಪ್ರತಿ ವರ್ಷ ಪ್ರತಿ ವಾರ ಅವ್ರಿಗೆ ಕಾಟ ಕೊಡ್ತಿರೋದು.
ಅಲ್ಲಿ ಕೋಟಿ ಕೋಟ್ಲಿ ಹೌದು
ಒಂದು ಶಿಫ್ಟ್ ಆಗಬೇಕು ಅಂದರೆ ಬಾಯಿ ಬಂದು ಕಾಸು ಕೇಳೋದು, ಲಂಚದ ಗಿರಾಕಿಗಳೆಲ್ಲ ಆಗ್ಬಿಟ್ಟಿರ್ತಾರೆ ಅಲ್ಲಿ.
ಹೌದು.
ಇಲ್ಲಿ ನೀವು ಇಲ್ಲೂ ಬಿಟ್ಬಿಟ್ರೆ ಅವ್ರ ಬಿಸ್ನೆಸ್ ಎಗರೋಗ್ಬಿಡುತ್ತೆ. ಆಗೇನಾಗುತ್ತೋ ಗೊತ್ತಿಲ್ಲ ನನಗೆ. ಒಂದು ಕೊನೆಯದೊಂದು ಉಳ್ಕೊಂಬಿಟ್ಟಿದೆಯಲ್ಲ, ಅದನ್ನು ಯಾವತ್ತು ಕೊಡ್ತಾರೆ?
ಏನು ಸರ್?
ಮರಿವಾನ ಏನ ಗಾಂಜಾ
ಅಯ್ಯೋ, ಅದು ಒಂದು ಅದು ಒಂದು ಮನೆ ಮನೆ ಕೊಡು, ಅದಕ್ಕೆ ಲಿಮಿಟೇಷನ್ ಇದೆ,
ಬೆಟ್ರ್ ಅಲ್ವಾ? ಆ ಹುಡುಗರು ಎಲ್ಲೆಲ್ಲೋ ಹೋಗಿ ಯಾವ್ಯಾವುದೋ ರೂಮ್ಗಳಲ್ಲಿ ಮಲಕ್ಕೊಂಡು ಚುಚ್ಕೊಂಡು ಬಿದ್ಕೊಂಡು ಸತ್ಕೊಂಡು ಯಾಕೆ ಬೇಕಪ್ಪ?
ಅದನ್ನು ತಲುಪಿಸ್ಬಿಡಿ ಅಂತ.
ತಲುಪ ಮನೆ ಮನೆಯಲ್ಲೇ ಹಾಕೊಂಡು ಮನೆ ಮನೆಯಲ್ಲೇ ಬಿದ್ಕತ್ತವೆ. ಈಗ ಅಮೆರಿಕಾಲಿ ಮೆಡಿಕಲ್ ರೀಸನ್ಸ್ಗೆ ಮ್ಯಾರಿವಾನ ಕೊಟ್ಟುಬಿಟ್ಟಿದಾರಪ್ಪ.
ಮಾಡಕ್ಕೆ ಏನಿಲ್ಲ ಅದು ಮನೆ ಮನೆಗೆ
ಅಯ್ಯೋ, ಬೋರ್ಡ್ ಹಾಕಿದ್ದಾರೆ ರೋಡ್ ಸೈಡಲ್ಲಿ, twenty four into seven marijuana available here for home delivery contact ಅಂತ ಬೋರ್ಡಿ. ನಮ್ಮಲ್ಲಿ ಅಣ್ಣ ನಿನಗೆ ಹುಟ್ಟುಹಬ್ಬದ ಶುಭಾಶಯ ಅಂತ ಹಾಕಲ್ವಾ ಫ್ಲೆಕ್ಸು? ಆ ಟೈಪ್ ಫ್ಲೆಕ್ಸ್ ಹಾಕಿದ್ದಾರೆ ರೀ, ನೋಡ್ಕೊಂಬಂದಿದ್ದೀನಿ.
ಗಾಂಜಾ ಮಾರೋದು.
ಮ್ಯಾರಿವಾನ ಹೇಳಿ ಹಾಕಿದ್ದಾರೆ, ನಾನೇ ನೋಡಿ. ಅದೊಂದು ಕೊಟ್ಟುಬಿಟ್ರೆ ಜನ ಯಾವುದಕ್ಕೂ ಹೊರಕ್ಕೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಅಕ್ಕಿ ಕೊಟ್ರಿ,
ಹೌದು, ತಿನ್ನೋದಾಯ್ತು. ಹಾಂ, ಮಾಂಸ
ಗಂಡಸರಿಗೆ ಬಸ್ಸು ಫ್ರೀ ಇಲ್ಲ, ಹಂಗಾಗಿ ಅವ್ರೇನು ಹೋಗ್ಬೇಕು ಅಂತ ಆಸೆ ಇಲ್ಲ.
ಹೆಣ್ಮಕ್ಳು ಹೋಗ್ತಾರೆ ಆಚೆ, ಮನೇಲಿ ಇರ್ತಾರೆ ಆರಾಮಾಗಿ,
ಪವರ್ ಕೊಟ್ಟಿದ್ದೀರಿ, ಒಂದು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತೀರಿ, ಅದ್ರಲ್ಲಿ ಗಂಡ ಜಗಳಾಡ ಜಗಳಾಡ ಬಡ್ದಾಡ್ಕೊಂಡು ಒಂದು ಸಾವಿರ ಕಿತ್ಕೊತಾರೆ ಅಡ್ಜಸ್ಟ್ ಮಾಡ್ಕೊಂಡು. ಗುಂಡೊಂದು ಕೊಟ್ಬಿಡ್ರಿ.
ಮನೇಲಿ ಆರಾಮಾಗಿ ಇರ್ತಾರೆ.
ಮುಂದೆ ಒಂದು ಸ್ಕೀಮ್ ತನ್ನಿ, ಮನೆಗೆ ಎರಡು ಬಾಟಲು ಗುಂಡು ಫ್ರೀ, ಬೆಸ್ಟ್ ರೀ.
ಏನು ಸರ್ ಅದು ಫ್ರೀ ಆಗ ಸರ್? ಮನೆಯಿಂದ ಆಚೆ ಹೋಗೋಂಗೆ ಇಲ್ಲ.
ಇದು ಇದು ಗಾಂಧಿ ಕಂಡ ಕನಸಿನ ರಾಜ್ಯಗಳು ನಡೆಯುತ್ತಿರುವ ರೀತಿ. ಹೆಸರು ಹೇಳೋದು ಮಾತ್ರ ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ, ಗಾಂಧೀಜಿಯವರ ಪರಿಕಲ್ಪನೆಯಂತೆ, ಸ್ವಾತಂತ್ರ್ಯ ಹೋರಾಟದ ಈ ಪಕ್ಷ ಅಂತ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.